ಅದಕ್ಕ ಇವತ್ತು ನೀವ್ ಏನಾರ ವಾಪ ಮಾಡ್ರಿ, ನಿಮ್ ಮನೆಗ್ ಬಂದು ಪೊಲೀಸ್ ಸ್ಟೇಷನ್ದಾಗ ಹಚ್ಚಿ ನಿಮ್ನ ಒತ್ತು ಒಳಗ್ ಹೋಗಿಸ್ತಾರ. ಅದೇ ಬೇರೆ ಜಾತಿ ಬೇರೆ ಕಾಸ್ಟ್ದವ್ರ ದೊಡ್ಡ ದೊಡ್ಡ ರಾಜಕಾರಣಿ ಮಕ್ಳು ಇದ್ರ ತಿಳ್ಕೊ, ಅವ್ರನ್ನ ಮುಟ್ಟಂಗಿಲ್ಲ, ಹೋಗಂಗಿಲ್ಲ. ನಮ್ಮ ಮನೆ ಹೆಣ್ಮಕ್ಳು ಆದ್ರೂ ಕೂಡ ಒದ್ದು ಒಳಗ್ ಹೋಗಿಸ್ಕೊಂಡು ಅವ್ರನ್ನ ತರಿಸ್ಕೊಂಡು ಒಳಗ್ ಹಾಕುವಂತ ಕೆಲಸ ಈ ರಾಜ್ಯ ಸರ್ಕಾರ ಆಗ್ಲಿ, ಈ ದೇಶ ಸರ್ಕಾರ ಆಗ್ಲಿ, ಈ ಕೇಂದ್ರ ಸರ್ಕಾರ ಆಗ್ಲಿ ಅಂತ ಮಾಡುವಂತ ಲುಚ್ಚ ಕೆಲಸಕ್ಕ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನೂನು ಕೊಟ್ಟಾರ. ಅಂತವ್ರ ಮಕ್ಕಳ ಗುಟ್ಟಾಡಕ್ ನಾವ್ ಅದೀವಿ ಅನ್ನೋಂಥ ಮಾತನ್ನ ಈ ವಿಷಯದಾಗ ನಾ ಹೇಳ್ತೀನಿ. ಇವತ್ತು ಯಾವ ಸ್ವಾಮಿ ಹೇಳ್ತಾ ಇದ್ದಾನೆ, ನೀವು ಮಠ ಕಾಯ್ದು ಬಿಟ್ಟು ನಿಮ್ಗೇನ್ ಬೇಕು ರಾಜಕಾರಣಿ ಮಂದಿ ಜಗಳ ಬಿಟ್ಟು? ಅವೆಲ್ಲಾರ ರಾಮರಾಜ ಮಾಡಕ್ಕೂ ಆದ್ರೆ ಆಗುದಿಲ್ಲ, ನಾವು ಭೀಮರಾಜ ಮಾಡ್ತೀವಿ ಅನ್ನೋಂಥ ಮಾತ ಈ ಸಂದರ್ಭ ಇವತ್ತ ಭೀಮರಾಜ ಮಾಡುವಂತ ಸಂದೇಶ ನಾವು ಕೊಡ್ತೀವಿ. ನೀವೇನ್ ಮಾಡ್ತೀರಿ? ಸಮಾಜದಾಗ ಒಂದ್ ನಾಲ್ಕು ಮಂದಿ ಇರ್ತಾರ, ಕೌನ್ಸ್ಗ ಹಿಡಿಯಕ್ ಹೋಗ್ತಾರ ಗೊತ್ತಿದ್ರ ಕೌನ್ಸ್ಗ ಒಂದ್ ಕತಿ ಹೇಳ್ತಾನ, ಒಂದ್ ಕೌನ್ಸ್ಗ ತಗೊಂಡ್ ಹೋಗ್ತಾರ. ಹೆಂಗ್ ಹೋಗ್ತಾರ ಗೊತ್ತನ? ಅದ ಕೌನ್ಸ್ಗ ಬಿಡ್ತಾರ ನಿಮ್ ಕಡೆ. ಹೆಂಗ ಒಂದ್ ಊರಾಗ ಜಾತ್ರೆ ನಡೀತತ್ತ, ಕೌನ್ಸ್ಗದ ಜಾತ್ರೆ ನಡೀತತ್ತ. ಅಂತ ಆ ಜಾತ್ರೆ ಒಳಗ ಒಟ್ಟು ಕೌನ್ಸಿಗೆ ಎರಡೆರಡು ಜೋಡಿಗೆ 400-400 ರೂಪಾಯಿ ಇದ್ದು ಅತ್ತ, 400-400 ರೂಪಾಯಿ ಇದ್ದು ಅತ್ತ. ಅಂತ ಕೌನ್ಸ್ಗಳನ್ನ ಒಂದ್ ಕೌನ್ಸಿಗೆ 5,000 ರೂಪಾಯಿ ಇತ್ತತ್ತ, ಒಂದ್ ಕೌನ್ಸಿಗೆ 5,000 ರೂಪಾಯಿ ಇತ್ತತ್ತ. ಆ ಕೂತ್ ಯಾವ ಮಾರ್ಕೆಟ್ದಾಗ ತೊಗೊಳಕ್ ಬಂದವ, ಇದಕ್ಕ ಯಾಕೆ ಇಟ್ ರೇಟ, ಅವಕ್ಕೂ ಎರಡ ಅವು ಸೇಮ್ ಅದಾವು, ಇದು ಸೇಮ್ ಐತಿ, ಇದಕ್ಯಾಕ 5,000, ಇದಕ್ಯಾಕ 200 400 ರೂಪಾಯಿ ಹಚ್ಚಿರತ್ ಕೇಳಿದತ್ತ. ಅವ ಈ ಎಲ್ಲಾ ಕೌನ್ಸ್ಗ ಹಿಡಿದು ಕೊಟ್ಟದ ಎದ ಕೌನ್ಸ್ಗ ರೇಟ್ ತಪ್ಪತ್ತ. ಹಂಗಾಗಿ ಅವ ಬಡ ಬಡ 5,000 ರೂಪಾಯಿ ಎಣ್ಸಿ ಅವನ ಕೌನ್ಸ್ಗ ತಗೊಂಡ ಅದ್ರ ಚಂಡ್ ಮುರಿದತ್ತ. ಪಟ್ನ ಚಂಡ್ ಮುರಿದಂತ ಅಲ್ಲಿದ್ದವ್ರೆಲ್ಲರೂ ಬೇದ್ರ ತೂಸು ಮಗ ಎಂತ ಕೌನ್ಸ್ಗ ಕೊಂದ ಎಷ್ಟು ಬ್ಯಾಟಿ ಆಡ್ತಿತ್ತ ತಂದ. ಅವ್ ಹೇಳಿದತ್ತ, ಈ ಕೌನ್ಸ್ಗಿಂತ ಇವತ್ತ 500 ಕೌನ್ಸ್ ಸತ್ತವ, ಏನ್ ಇದ ಕೌನ್ಸ್ ಹಾಕೊಂಡ್ರ ಆ 500 ನಿಂತ ಇನ್ನ 500 ಸಾವಿರ ಜಾಸ್ತಿ ಆಕಾವ. ಹಂಗ ನಮ್ಮ ಸಮಾಜದಾಗ ಸಾಕಿಸಿದ ರಾಜಕಾರಣಿ ಕೈಯಾಗ ಕೌನ್ಸ್ಗಳು ಅದಾವ. ಅಂತಾರ ಯಾರ ಬಂದ್ರ ಅಂದ್ರೆ.
ಎಲ್ಲರೂ ಕೂಡಿ ನಾವು ಇವತ್ತು ಈ ನಮ್ಮ ಉಲಮಾಗಳ ಮೇಲೆ ಆಗುವಂತ ದೌರ್ಜನ್ಯವನ್ನು ಖಂಡಿಸಬೇಕು. ಇದೇ ನಮ್ಮ ಬಾಗಲಕೋಟೆಯಲ್ಲಿ ಮೊನ್ನೆ ಮೊನ್ನೆ ಒಂದು ವಾರ ಒಳಗಡೆ ಅವರು ನಮ್ಮ ಮೌಲಾನವ್ರ ಮೇಲೆ ಹಲ್ಲೆ ಆಯ್ತು. ಯಾವ ಕಾರಣಕ್ಕೆ? ಸುಮ್ಮನೆ ಹೋಗ್ತಾ ಇದ್ರು ಮೌಲಾನ, ಅವ್ರು ಯಾರೋ ಜಗಳ ಆಡ್ತಿದ್ರು, ಅವ್ರ ಮೇಲೆ ಹಲ್ಲೆ ಮಾಡಿದ್ರು. ಕೇವಲ ಇವತ್ತಿನ ದಿವಸ ಯಾವ್ದಾದ್ರು ಹಲ್ಲೆ ನಡೀತಾ ಇದೆಯಪ್ಪ ಅಂತಂದ್ರೆ ಅದು ಕೇವಲ ಮುಸಲ್ಮಾನರ ಮೇಲೆ, ದಲಿತರ ಮೇಲೆ, ಹಿಂದುಳಿದವರ ಮೇಲೆ ಇವತ್ತಿನ ದಿವಸ ಹಲ್ಲೆಗಳು ನಡೀತಾ ಇದಾವ. ಇವತ್ತು ಕಳೆದ ಬಾರಿ ನೂಪುರ್ ಶರ್ಮಾ ಅಂತ ನಾಲಾಕಿ ಅವಾಗ್ಲೇನೆ ಅವಳಿಗೆ ಗಲ್ಲು ಶಿಕ್ಷೆ ಏರಿಸಿದ್ರೆ ಇವತ್ತಿನ ದಿವಸ ಈ ರಾಮಗಿರಿ ನಾಲಾಕಿ ಇವತ್ತಿನ ದಿವಸ ಈ ಹೇಳಿಕೆ ನೀಡ್ತಿರ್ಕಿಲ್ಲ. ಅದೇ ರೀತಿ ಪದೇ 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 ಇವತ್ತಿನ ದಿವಸ ನೀವು ಏನಾದರೂ ಮುಸಲ್ಮಾನರ ಬಗ್ಗೆ ಕೆಣಕಲು ಬಂದ್ರೆ ಇವತ್ತಿನ ದಿವಸ ನಾವು ಎಲ್ಲರೂ ಕೂಡಿ ಮುಸ್ಲಿಂ ಸಂಘಟನೆಗಳ ಒಕ್ಕೂಟ ಪರವಾಗಿ ಇವತ್ತಿನ ದಿವಸ ನಾವೇನು ಹೋರಾಟ ಮಾಡಿದ್ದೀವಿ, ಈ ಹೋರಾಟ ಇಲ್ಲಿಗೆ ಸೀಮಿತಗೊಳ್ಳುವುದಿಲ್ಲ. ಅದೇ ರೀತಿಯಾಗಿ ಮುಫ್ತಿ ಸಲ್ಮಾನ್ ಅಜ್ರಿ ಅವರಿಗೆ ಆದಷ್ಟು ಬೇಗ ನೀವು ಏನು ರಾಜ್ಯ ಸರ್ಕಾರ ಇದೆ ಆದಷ್ಟು ಬೇಗ ನಿಮ್ಮ ಪಾರ್ಲಿಮೆಂಟ್ ನಲ್ಲಿ ಚರ್ಚೆ ಮಾಡಿ ಅವರನ್ನ ರಿಲೀಸ್ ಮಾಡಬೇಕು. ಈ ರಾಮಗಿರಿ ನಾಲಾಯಕನ್ನ ಬೇಲ್ ಈ ರಾಮಗಿರಿ ನಾಲಾಯಕನ್ನ ಜೈಲ್ಗಟ್ಟಿ ಗಲ್ಲಿಗೇರಿಸ್ಬೇಕಂತ ಅಂದ್ಬಿಟ್ಟು ಇವತ್ತಿನ ದಿವಸ ಈ ಎಲ್ಲ ನಮ್ಮ ಮುಸ್ಲಿಂ ಸಮುದಾಯದ ಒತ್ತಾಯದಿಂದ ಇವತ್ತಿನ ದಿವಸ ನಾವೇನಪ್ಪಾ ಅಂತಂದ್ರೆ ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯಲ್ಲಿ ನನಗೆ ಯಾರು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಿದಂತ ನನ್ನ ಎಲ್ಲಾ ನಾಯಕರಿಗೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಯಾರು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಟಿಪ್ಪು ಸುಲ್ತಾನ್, ಜೈ ಹಿಂದ್.
कुर्बान कर देंगे। रामगिरी, तू क्या समझता है तुझे छोड़ देंगे? क्यों? अरे खुदा का फैसला है भाई, जो नबी की शान में गुस्ताखी करता है ना, उसकी माँ का किरदार बराबर नहीं होता। हकीकत है, जो नबी की शान में गुस्ताखियां करता है उसकी माँ का किरदार बराबर नहीं होता। रामगिरी, पूछ अपनी माँ से, तू पूछ, तुझे पता चल जाएगा तू कैसा है, कितने का है। ये ऐसा है। तो मैं।